ಮಕ್ಕಳಿಗೆ ಎಷ್ಟು ಆಸೆ ಸ್ಟೇರಿಂಗ್ ಅಂತ ಅಂದರೆ. ಇಲ್ಲ ಬರಲ್ಲ, ನಾನು ಈಗ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ನೀನು ಬಾಯ್ ಹೇಳು, ಬಾಯ್ ಹೇಳು. ನಾನು ನಮ್ಮ ಟೈಮೇ ಸರಿ ಇಲ್ಲ ಗುರು. ಮತ್ತೆ ಯಾಕೋ ಏರ್ ಡೌನ್ ಆಯ್ತೈತೆ ಟೈರಲ್ಲಿ. ನಿನ್ನೆ ಹಾಕ್ಸಿರೋ ಟೈರ್ಗಳಿವು. ಏನಪ್ಪ ನಮ್ಮ ಹಣೆ ಬರನೇ. ಒಳಗಡೆ ಬಂದೆ ನೋಡೋ, ಬಸವೇಶ್ವರ ವೃತ್ತ ಎಷ್ಟು ಚೆನ್ನಾಗಿ ಮಾಡವ್ರೆ ಮೈಸೂರಲ್ಲಿ, ನೋಡೋಕೆ ಒಂಥರ ಖುಷಿ ಎಲ್ಲ. Welcome back to D K truck vlogs. ಗಾಡಿ ತ್ರೀ ಡೇಸ್ ಫೋರ್ ಡೇಸ್ ಆಯ್ತು ಇವತ್ತು ನಿಲ್ಲಿಸಿ. ಗಾಡಿ ಫೋರ್ ಡೇಸಿಂದ ನಿಲ್ಲಿಸಿದ್ದೆ, ಟೈರ್ ಸಿಕ್ಕಿರಲಿಲ್ಲ, ಸೆಕೆಂಡ್ ಟೈರ್ ಸಿಕ್ಕಿದ್ದು, ಹಂಗಾಗಿ ಫಿಟ್ ಮಾಡ್ಸೋಣ ಅಂತ ಬಂದೆ. ಆ ಅಷ್ಟೇ ಎದ್ದೇಳ್ತಾರೆ ಜಾಕಲ್ ಫುಲ್ ಎಬ್ಬಿಸಿ ಹಿಂಗಣ್ಣ. ಆ ಕಡೆ ಟೈರ್ ಒಂದು ಲೆವೆಲ್ ಕೂತಿರುವಲ್ಲ, ಅದಕ್ಕೆ ಈ ಕಡೆ ಇಲ್ಲಿ ಎದ್ದಿಲ್ಲ, ಒಂದು ಇಂಚು ಎದ್ದಿಲ್ಲ ಮೇಕೆ ಇದ್ದಾಳಲ್ಲ ಕಣ. ಅದಕ್ಕೆ ಬಿಡೋಣ ಸಾಕು. ಆ ಕಡೆ ಎದ್ದಿಲ್ವಾ ಆ ಟೈರ್? ಏನು ಖಾಲಿ ಗಾಡಿ ಟೈರ್ ಕೂರ್ಸಕ್ಕೇನು ಎಲ್ಲ ಬನ್ನಿ ನೋಡ್ರಿ. ಆಹಾ ತಲೆ ಹೊಡಿ. ಇದಕ್ಕಿಂತ ಟೈರ್ ಕೂರ್ಸ್ಬೇಕಾ? ಇದೇ ಟೈರ್ ಅವತ್ತು ಹೊಡೆದೋಗಿತ್ತು, ಕೂರಿಸ್ತಾ ಇದ್ದೀವಿ ಇವಾಗ. ಒಂದು ಜೊತೆ ಟೈರ್ ನೋಡಿದ್ದೀವಿ, ಇವೇ ಟೈರ್ ಇವೆರಡು ಫಿಟ್ಟಿಂಗ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೀವು ಹೊಸ ಟೈರ್ ಹಾಕಿಸ್ತಿಲ್ಲ, ಸೆಕೆಂಡ್ ಟೈರ್ ಹಾಕಿಸ್ತಿರೋದು. ಏನೂ ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು ನಂಗೆ. ಊರು ಫೈನಲಾಗಿ ಬಂದಿದ್ದಾರೆ, ಇವಾಗ ಬಿಚ್ಚಿದ್ದೀವಿ. ಅದು ಅವ್ರ ಜಾಕಲ್ಲೂ ಆಯಿಲ್ ಹೋಯ್ತೈತೆ, ನಮ್ಮ ಜಾಕಲ್ಲಿ ಯಾವ ಥರ ಆಯಿಲ್ ಹೋಯ್ತೈತೆ ಅದೇ ಥರ ಅವ್ರ ಜಾಕಲ್ಲೂ ಆಯಿಲ್ ಹೋಯ್ತೈತೆ. ಏನು ಮಾಡೋಂಗಿಲ್ಲ. ಟೈರ್ನ ಸ್ಟೆಪ್ನಿಗೆ ಏರಿಸ್ಕೋಬೇಕು. ಎರಡು ಸೈಡು ಬಿಡಿಂಗ್ ಬಿಟ್ಟೈತೆ ಇದು, ಏನೂ ಮಾಡೋಂಗಿಲ್ಲ. ಇನ್ನೊಂದು ಸರಿ ಉಲ್ಟಾ ಹಾಕಿದಾಗಲೂ ಬಿಡಿಂಗ್ ಜಾಸ್ತಿ ಬಿಟ್ಟೈತೆ. ಈಗ ಅದಾದಮೇಲೆ ಇದು ಮಾಡ್ಕೊಳ್ಳೋ ಬನ್ನಿ, ಫಿಟ್ಟಿಂಗ್ ಗಿಟ್ಟಿಂಗ್ ಮಾಡ್ಕೊಂಡು ಹೋಗೋಣ. ಇದೆಲ್ಲ ಫಿಟ್ ಆಯ್ತು ಇವಾಗ. ಇವೇ ಸಿಂಪಲಾಗಿ ಹಾಕಿದ್ದೀವಿ, ಏನು ಸಿಕ್ಕಿದ್ದವ್ರ ಮೊದಲು ಸಿಕ್ಕಿವೇನೆ. ಇಲ್ಲಿ ಸ್ಟೆಪ್ನಿಗೆ ಹಾಕೊಂಡಿದ್ದೀವಿ. ಇದು ಎರಡು ಸೈಡು ಮಾಮೂಲಿ ಯಾವಾಗಲೂ ಬ್ರೇಕ್ ಇದೆ. ಇದು ನೋಡೋಣ ಅಂತ ಇವರು ಹಳೂರು ಹಿಂದೆ ಜಮಾನ್ದಲ್ಲಿ ಇವರು ಇಪ್ಪತ್ತು ಗಾಡಿ ಇಟ್ಟಿದೆ ಅಂತಾರೋ ಇವರಪ್ಪ. ಏನು ಮಾಡೋಂಗಿಲ್ಲ. ಈಗ ಅವರು ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಇಲ್ಲೇ ನಮ್ಮ ಲಾರಿಯರೆಲ್ಲ ಇಲ್ಲೇ. ಆ ವ್ಯಾಕ್ಯೂಮ್ ಇಳಿಸ್ಬೇಕಾ? ಸ್ಟಾರ್ಟ್ ಮಾಡಿ ಏರ್ಸ್ಲಾ? ಅಡ್ಜಸ್ಟ್ ಮಾಡ್ಕೋತೀವಿ ಲಾರಿಲಿ ಆಲ್ಮೋಸ್ಟ್ ನಾವೇ ಅಡ್ಜಸ್ಟ್ ಮಾಡ್ಕೋಬೋದು. ಹದಿನಾಲ್ಕು ಹದಿನೈದು ಸ್ಪ್ಯಾನರ್ ಇದ್ರೆ ನೋಡಿ ಅಲ್ಲಿ. ಅಲ್ಲ ಫ್ರಂಟ್ಗಿಂತ ಬ್ಯಾ ಫ್ರಂಟ್ ಇದು ಮಾಡ್ಬೇಕಿತ್ತು, ಬ್ಯಾಕ್ ಬೇಡ. ಎರಡು ಮಾಡಿದ್ರೆ ಜಾಸ್ತಿ ಆ ಕಡೆಗಿತ್ತು, ಜಾಸ್ತಿ ಯಾವ ಕಡೆ ಇತ್ತು ಅಂದೆ.
ಹದಿನಾಲ್ಕು ಹದಿನೈದು ಒಂದು ಸ್ಪ್ಯಾನರ್ ಇದ್ದು, ಮತ್ತು ಇನ್ನೊಂದು ರಾಡ್ ಗೀಡು ಒಂದು ಸಣ್ಣದೊಂದು ರಾಡ್ ಇಟ್ಕೋಬೇಕು. ಬೋಲ್ಟು ಲೂಸ್ ಆಗಲ್ವಲ್ಲ, ಅವಾಗ ನಾವೇ ಮಾಡ್ಕೊಳಕ್ಕೆ. ನೋಡ್ಬೋದು, ಎಲ್ಲ ಐತೆ, ಫ್ರಂಟ್ ಗಿಂಡೆಲ್ಲ ಆಗೈತೆ. ಇನ್ನೇನು ಹೊರಡೋದೆ, ಬನ್ನಿ ಮನೆ ಹತ್ರ ಹೋಗೋಣ. ಏನು ಮಾಡೋಂಗಿಲ್ಲ, ನಾಳೆ ಲೋಡಿಂಗ್ಗೆ ಸೆಟ್ ಮಾಡಿಬಿಟ್ಟು ನಾಳೆ ಲೋಡಿಗೆ ಹೋಗ್ಬೇಕು. ಟೈರೆಲ್ಲ ಒಂದೇ ಸಮಕ್ಕವೇ, ಬ್ಯಾಕು ನೋಡ್ಬೋದು. ಈ ಕಡೆನೂ ಒಂದೇ ಸಮಕ್ಕವೇ, ಆ ಕಡೆನೂ ಒಂದೇ ಸಮಕ್ಕವೇ. ನಿನ್ನೆ ಹೇಳ್ದಂಗೆ ಮಾಮೂಲಿ ಬೆಳಿಗ್ಗೆ ಆರೂವರೆಗೆ ಲೋಡ್ ಸೆಟ್ ಆಯಿತು. ಎಲ್ಲಿಗಪ್ಪ ಅಂತ ಅಂದರೆ ಎಲ್ಲಿಗೆ ಅಂತ ಗೊತ್ತಿಲ್ಲ. ಇದು ಆಲೂರು ಕ ಹತ್ರ ಮುಂದೆ ಬಂದರೆ ಬಿಕ್ಕೋಟ್ ರೋಡಲ್ಲಿ ಕಣತೂರು ಅಂತ ಇದೆ. ಆ ಕಣತೂರು ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಇಲ್ಲೇ ಪೂರ್ವಿತ ಟ್ರೇಡರ್ಸ್, ಇಲ್ಲೇ ಚೀಲ ಗೀಲ ಎಲ್ಲ ಹಾಕೊಂಡು ಇವಾಗ ಹೊರಡ್ಬೇಕು. ಎಲ್ಲಿಗೆ ಕರ್ಕೊ ಹೋಗ್ತಾರೆ ಅಂತ ಗೊತ್ತಿಲ್ಲ ಇಲ್ಲಿಂದ. ಬನ್ನಿ ಹೊರಡೋಣ. ಫೈನಲಿ ಗುರು ಪಾಯಿಂಟಿಗೆ ಬಂದೆ. ಒಂದು ನಲ್ವತ್ತೈದು ಚೀಲ ರೆಡಿ ಮಾಡಿದ್ದಾರೆ ಇವರೇ ಹುಡುಗರು, ಹಿಂದಿ ಹುಡುಗರು. ಅಲ್ಲಿಗೆ ನಮ್ಮ ಗಾಡೀಲೇ ಇತ್ತು ನೋಡ್ಬೋದು, ಅಲ್ಲಿಗೆ ನಮ್ಮ ಗಾಡೀಲೇ ಇತ್ತು. ಅದಕ್ಕೆ ನಮ್ಮ ಗಾಡಿನೇ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಗಾಡಿದು ಮತ್ತೆ ತಂದು ರಿಸಿಕ್ ಬೇಡ ಅಂತ ಹೇಳ್ಬಿಟ್ಟು ಗಾಡಿನ ಇಲ್ಲಿಗೆ ಹಾಕ್ಸಿದ್ದೀವಿ. ಇವಾಗ ಇದು ಲೋಡ್ ಮಾಡ್ಕೊಂಡು ಹೊರಡ್ಬೇಕು. ಬನ್ನಿ ಇನ್ನೊಂದು ಪಾಯಿಂಟಿಗೆ ಹೋಗೋಣ. ಫೈನಲಿ ಗುರು ಈ ರೋಡು ಅಲ್ಲಿ ಮೇನ್ ರೋಡ್ ಇರೋದು ಅಲ್ಲಿ ಸುಮಾರು ದೂರ ಐತೆ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತೆ. ಅಲ್ಲಿಂದ ರಿವರ್ಸ್ ಹೊಡ್ಕೊ ಬಂದಿರೋ ಗಾಡಿ ಇವಾಗ ನೋಡಿ. ನಮ್ಮ ಗಾಡಿ ಬಂದರೆ ಒಂದು ಗಾಡಿ ಪಾಸ್ ಆಗಲ್ಲ ಇಲ್ಲಿ. ಇಲ್ಲೇ ಮಾಲಿರೋದು. ಇಲ್ಲೊಂದು ಪಾಯಿಂಟ್ ಐತೆ, ಇಲ್ಲೊಂದು ಇಪ್ಪತ್ತು ಚೀಲವೇ ಸೈಡ್ಗೆ ಹಾಕೊಬಿಟ್ಟು ಮತ್ತು ಅಲ್ಲೊಂದು ಐವತ್ತೈದು ಚೀಲ ಐವತ್ತೇಳು ಚೀಲ ಇದಾವೆ, ಅವನು ಹಾಕೊಂಡು ಸೀದಾ ಹೋಗ್ತಿರೋದು ಇವಾಗ. ಇಲ್ಲಿ ಮಾಲ್ ಒಂಚೂರು ಚೆನ್ನಾಗಿಲ್ಲ, ಎಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಬರ್ತಾಯಿದೆ. ಹಂಗಾಗಿ ಮಾಲ್ ತುಂಬಲ್ಲ ಇಲ್ಲಿ. ಬೇರೆ ಕಡೆ ಹೇಳ್ತೀನಿ ಅಂತ ಅಂದವ್ರೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಕಿಲೋಮೀಟ್ರ್ ನೋಡ್ಕೊಂಡು ಹೋಗೋಣ, ಜಾಸ್ತಿ ಕಿಲೋಮೀಟ್ರ್ ಹೊಡೆದ್ರೆ ಬಾಡಿಗೆ ಕೇಳೋಕೆ ಸರಿ ಆಗುತ್ತೆ. ಹ್ಞೂ ಬನ್ನಿ, ಅದೊಂದು ಪಾಯಿಂಟ್ ಲೋಡ್ ಮಾಡ್ಕೊಂಡು ಹೋಗೋಣ.
ಚಾಲು. ಈ ವಾಟವಾಳೆ ಡ್ಯಾಮ್ ಅಂತಾರೆ ಇದಕ್ಕೆ. ಇಲ್ಲಿ ವಾಟವಾಳೆ ಒಂದು ಊರೈತೆ, ಆ ಊರಿರೋದಕ್ಕೆ ಈ ವಾಟವಾಳೆ ಜಲಾಶಯ ಅಂತ ಹೆಸರು ಇದಕ್ಕೆ ಡ್ಯಾಮಿಗೆ. ಆ ಊರಿಗೂ ವಾಟವಾಳೆ ಅಂತ ಹೆಸರಿಟ್ಟಿದ್ದಾರೆ. ನೋಡಿ, ಡ್ಯಾಮ್ ಓಪನ್ ಆದ್ರೆ ಚೆನ್ನಾಗಿ ಕಾಣುತ್ತೆ, ಓಪನ್ ಆಗಿಲ್ಲ. ಮಾಮೂಲಿ ಗೊರಟೆ ಅಂತಾರೆ, ಖಾಲಿ ಕಾಣ್ತದೆ. ಮೂರು ಗೇಟ್ ಇದಾವೆ ಇದಕ್ಕೆ. ಪೂರ್ತಿ ಹೊಳೆ ಸುತ್ತ ಐತೆ, ನಮ್ಮ ಗೊರಟೆ ಡ್ಯಾಮಿಗೆ ಐತಲ್ಲ ಆ ಥರ.
ಮಕ್ಕಳಿಗೆ ಎಷ್ಟು ಆಸೆ ಸ್ಟೇರಿಂಗ್ ಅಂತ ಅಂದರೆ. ಇಲ್ಲ ಬರಲ್ಲ, ನಾನು ಈಗ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ನಾನು ಬಾಯ್ ಹೇಳು, ಬಾಯ್ ಹೇಳು, ನಾನು ಊರಿಗೆ ಹೋಗ್ತಾ ಇದ್ದೀನಿ ನಾನು. ಹಾಂ ಬಾಯ್. ಹಾಂ ಹಾಂ ಹೊಡಿ ಈಗ, ಸ್ಟಾರ್ಟ್ ಮಾಡು ಜೈ, ಸ್ಟಾರ್ಟ್ ಮಾಡು, ಗೇರ್ಗೆ ಹಾಕಿದ್ದೀನಿ. ಹಾಂ ಹೊಡಿ ಈಗ, ಹೊಡಿಬೇಕು ನೀನು ಪಟ ಪಟ. ಹಾಂ ಎಷ್ಟು ಆಸೆ ನೋಡಿ ಅವನಿಗೆ. ಇಲ್ಲ ಆಯ್ ಮಾಡಿ ಹಿಂಗೆ, ಆಯ್ ಮಾಡು ಬಚ್ಚಿನಿ ಚಿಂಟು. ಅದು ಬೇಡ, ಅದು ಬೇಡ, ಈಗ ಸ್ಟಾರ್ಟ್ ಮಾಡಿ ಈಗ ಹೋಗೋಣ. ಆಯ್ ಮಾಡು ಹಿಂಗೆ, ಆಯ್ ಮಾಡು. ಹಾಂ ಏ ಏ
ಅಯ್ಯೋ ಅದು ಬೇಡ ಬೇಡ ಬೇಡ, ಬೀಳ್ತಿ ಕಣ್ಮಗನ, ಬೀಳ್ತೀಯ ಬೀಳ್ತಿ ಕಣಮ್ಮ. ಓಹೋ, ಆರಲ್ಲಿ ಹೊಡಿತಾ ಇದೆಯಲ್ಲೋ, ಆರಲ್ಲಿ ಹೊಡಿತಾ ಇದೆಯಲ್ಲೋ. ಇಲ್ಲೋಡ ಇಲ್ಲೋಡ ಚಿಂಟು, ಇಲ್ಲೋಡ ಚಿಂಟು.
ಫೈನಲಿ ಗುರು ನಾಲ್ಕು ಗಂಟೆಗೆ ಬಂದು ನಿಂತ್ಕೊಂಡು ಎಷ್ಟು ಕಡಿಮೆ ಎಷ್ಟೊತ್ತಾಯಿತು ಅಂತ ಅಂದರೆ ಆರು ಗಂಟೆಗೆ ಬಂದಿದ್ದೀವಿ ಇವಾಗ ಲೋಡಿಂಗಿಗೆ. ಇಲ್ಲೊಂದು ಐವತ್ತು ಚೀಲ ಇದಾವಂತೆ, ನೋಡ್ತಿರ್ಬೋದು ಇಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಲೋಡಿಂಗು. ಈಗ ಇಲ್ಲಿಂದ ಲೋಡ್ ಮಾಡ್ಕೊಂಡು ಇನ್ನೂ ಐವತ್ತು ಚೀಲ ಎಲ್ಲಿ ಹೇಳ್ತಾರೆ ಅಂತ ಗೊತ್ತಿಲ್ಲ, ಮಾಲ್ ಪೂರ್ತಿ ಲೋಡ್ ಆಗಿಲ್ಲ. ನೋಡೋಣ, ಒಂದು ಐವತ್ತು ಚೀಲ ಲೋಡ್ ಆದರೆ ಗಾಡಿ ಫುಲ್ ಲೋಡ್ ಆಗುತ್ತೆ. ಅದಕ್ಕೆ ಒಂದು ಐವತ್ತು ಚೀಲ ಮಾಲ್ ನೋಡಿ ಅಂತ ಹೇಳಿದ್ದೀವಿ. ಬನ್ನಿ ಹೋಗೋಣ. ಲೋಡ್ ಹುಡುಕ್ತಾವ್ರೆ, ಈಗ ಐಟಮೇ ಸಿಗ್ತಾಯಿಲ್ಲ, ಜೋಳನೇ ಸಿಗ್ತಾಯಿಲ್ಲ. ಅಲ್ಲೊಂದು ಗಾಡಿ ಅರ್ಧ ಲೋಡಾಗಿ ನಿಂತಿರಂಗೆ ಐತೆ ನೋಡಿ, ಅದು ಅರ್ಧ ಲೋಡಾಗಿ ನಿಂತೈತೆ. ಐಟಮೇ ಖಾಲಿ ಆಗಿಬಿಟ್ಟೈತೆ, ಎಲ್ಲ ರೈತರು ಜಾಸ್ತಿ ಬೆಳೆದಿಲ್ಲ ಈ ವರ್ಷ. ಹಂಗಾಗಿ
ಗುರು ನೀನು ಏನೇ ಹೇಳು, ಕತ್ಲೆ ಟೈಮಲ್ಲಿ ಗಾಡಿ ಹೊಡೆಯೋಕ್ಕೆ ರಿವರ್ಸ್ ಭಾರಿ ಕಷ್ಟ ಗುರು. ಈ ಮುಳ್ಳೊಳಗೆಲ್ಲ ಬರಬೇಕಾಯ್ತು, ಗಾಡಿ ಇಲ್ಲಿಗೆ ಹೋಗ್ಬಿಟ್ಟಿತ್ತು. ಓ, ನಾನು ಆಲ್ಮೋಸ್ಟ್ ಕುತ್ಕಂತು ಅನ್ಕಂಡೆ, ಇಲ್ಲ ಹೆಂಗೋ ರಿವರ್ಸ್ ಹಂಗ ಬಂದಿದ್ದೀವಿ. ರಿವರ್ಸ್ ಲೈಟ್ ಇಲ್ಲ, ರಿವರ್ಸ್ ಲೈಟ್ ಹಾಕ್ಸ್ಬೇಕು ಅಂತ ಮೊದಲು ನಾನು ಈ ಕಡೆ ಈ ಕಡೆ ಲೆಫ್ಟ್ ಸೈಡಿಗೆ ಒಂದು, ರೈಟ್ ಸೈಡಿಗೆ ಒಂದು ಹಾಕ್ಸ್ಕೊಬೇಕು. ಇಲ್ಲೇ ಮಿಷನ್ ಹೊಡಿತೈತೆ. ಈಗ ಇಲ್ಲಿ ಎಷ್ಟು ಮಾಲ್ ಆಗುತ್ತೆ ಅಷ್ಟು ಮಾಲ್ ಈಗ ಇಮಿಡಿಯೇಟ್ಲಿ ತುಂಬ್ತಾರೆ. ಬನ್ನಿ, ಇನ್ನೇನು ಮಾಡೋಂಗಿಲ್ಲ. ಇವತ್ತು ಭಾರಿ ಲೇಟಾಗಿ ಹೋಗ್ಬಿಡ್ತು. ಈ ಟೈಮಿಂಗ್ಸಿಗೆಲ್ಲ ನಾನು ಹಾಸನ್ ಬಿಟ್ಟಿರ್ಬೇಕಿತ್ತು. ಏನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗಮ್ ಬನ್ನಿ. ಎಷ್ಟು ಚೀಲ ಆಯ್ತಾವ ನೋಡೋಣ. ಮಿಷನ್ ಏನು ಸಿಕ್ಕಾಬಿಟ್ಟೆ ಜೋರಾಗಿ ಹೊಡಿತೈತಪ್ಪ, ಎಷ್ಟೊತ್ತಿಗೆ ಹೊಡಿತದ ಏನಪ್ಪ. ಇವತ್ತು ಈ ಟ್ರಿಪ್ಪು ಲೇಟ್ ಆದಂಗೆ ನನಗೆ ಯಾವ ಟ್ರಿಪ್ಪು ಲೇಟ್ ಆಗಿರಲಿಲ್ಲ. ಈ ಟ್ರಿಪ್ಪು ಬೇಗ ಹಾಕ್ಬಿಟ್ಟಿದ್ರೆ ಇನ್ನು ತುಂಬ ಬೇಗ ಹೋಗ್ಬಿಡ್ಬೋದಿತ್ತು. ನಾವು ಒಂದು ಐದು ಗಂಟೆಗೆ ಲೋಡ್ ಆಗುತ್ತೆ ಅಂದ್ಕೊಂಡು ಐದು ಗಂಟೆಗೆ ಲೋಡ್ ಆಗಲಿಲ್ಲ. ಪರವಾಗಿಲ್ಲ, ತೊಂದರೆ ಇಲ್ಲ, ಮಾಡ್ಕೆ ಹೋಗಮ್ಮ.
ಫೈನಲಿ ಗುರು ಗಾಡಿ ಲೋಡ್ ಆಗಿದೆ ಇವಾಗ ಫುಲ್ಲು. ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಟನ್ನೇಜ್ ಬರಲಿಲ್ಲ, ಪರವಾಗಿಲ್ಲ, ಆದರೂ ತೊಂದರೆ ಇಲ್ಲ. ಈಗ ಚೀಲ ಎಲ್ಲ ಪೂರ್ತಿ ನೀಟಾಗಿ ಲೋಡ್ ಮಾಡಿದರೆ ಕಾಣದೇ ಇಲ್ಲ ನೀಟಾಗಿ, ಕತ್ತಲೆ ಫುಲ್ಲು ಫುಲ್ ಕತ್ತಲೆ ಆಗಿಬಿಟ್ಟೈತೆ. ಟೈಮು ಸುಮಾರು ಎಂಟು ಹತ್ತಾಯ್ತು ಟೈಮು, ಎಂಟು ಹತ್ತು ಟೈಮು. ಈಗ ಟಾರ್ಪಲ್ ಹಾಕೊಂಡು ಇಲ್ಲಿಂದ ಹೋಗಿ ಇನ್ನೊಂದು ಹತ್ತು ಇನ್ನೊಂದು ಐದು ಕಿಲೋಮೀಟ್ರ್ ಹೋಗಿ ಬಿಲ್ಲಿಸ್ಕೊಂಡು ಹೊರಡಬೇಕು. ಬನ್ನಿ ಟಾರ್ಪಲ್ ಹಾಕೊಂಡೆಲ್ಲ ಹೋಗೋಣ. ಅಲ್ಲಿ ನೀಟಾಗಿ ಟಾರ್ಪಲ್ ಹಾಕಿದ್ದು ಅಲ್ಲಿ ಆಮೇಲೆ ವೀಡಿಯೋ ಮಾಡ್ತೀನಿ ಅದನ್ನು. ಬನ್ನಿ ಇಲ್ಲಿ ಗುರು ಆಫೀಸ್ ಹತ್ರ ಇಲ್ಲಿ ಟ್ರೇಡರ್ಸ್ ಇದೆಯಲ್ಲ, ಅಲ್ಲಿಗೆ ಹಾಕೋ ಬಂದಿದ್ದೀವಿ. ಬೆಳಿಗ್ಗೆ ನಿಮಗೆ ತೋರಿಸಿದ್ನಲ್ಲ ಅವಾಗ. ಏನಿದು ಧೂಳು, ಎಷ್ಟು ಧೂಳು ಬರ್ತೈತೆ ನೋಡಿ ಇಲ್ಲಿ. ಗಾಡಿ ಇವಾಗ ಬಂದು ನಿಲ್ಸಿದ್ಕೆ ಏ ಫುಲ್ ಸುಸ್ತಾಗೋಗ್ಬಿಟ್ಟಿದೆ. ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ ತಿಂದಿದ್ದಷ್ಟೇ. ಒಳಗಡೆ ಹಗ್ಗ ಹೊಡ್ಸಿದ್ದೀವಿ ಕತ್ರಿನ, ಮೇಲ್ಗಡೆ ಕೊಡಿಸಿಲ್ಲ. ಹಂಗಾಗಿ ಹಿಂಗೆ ಪ್ಯಾಕ್ ಮಾಡಿಸಿ ನೀಟಾಗಿ ಪ್ಯಾಕ್ ಆಗಿದೆ ಈಗ. ಏನು ತಲೆ ಬಿಸಿಲ್ಲ ಮಳೆ ಬಂದರೂ ಕೂಡ. ಇವಾಗ ಹೊರಟ್ಬಿಟ್ಟು ಸೀದಾ ನಾನ್ ಸ್ಟಾಪ್ ಹಾಸನ ಹೋಗಿ ಹಾಸನಲ್ಲಿ ಒಂದು ಸ್ವಲ್ಪ ಬ್ಲೂಟೂತ್ ತಗೊಂಡು ಅಲ್ಲಿಂದ ಸೀದಾ ಹೋಗಬೇಕು. ಒಬ್ಬನೇ ಇವತ್ತು. ಯಾರು ಗಾಡಿಗಳು ಎಷ್ಟು ಗಾಡಿ ಲೋಡ್ ಆಗಿವೆ ಅಂತ ಗೊತ್ತಿಲ್ಲ, ಯಾವ ಗಾಡಿಗಳು ಸಿಕ್ಕಿಲ್ಲ, ಏನು ಮಾಡೋಂಗಿಲ್ಲ, ಹೋಗೋಣ ಬನ್ನಿ.
ನಮ್ಮ ಟೈಮೇ ಸರಿ ಇಲ್ಲ ಗುರು. ಮತ್ತೆ ಯಾಕೋ ಏರ್ ಡೌನ್ ಆಯ್ತೈತೆ ಟೈರಲ್ಲಿ. ನೆನ್ನೆ ಹಾಕ್ಸಿರೋ ಟೈರ್ಗಳಿವು. ಏನಪ್ಪ ನಮ್ಮ ಹಣೆ ಬರನೇ ಚೆನ್ನಾಗಿಲ್ವೋ ಏನು, ನಮ್ಮ ನಸೀಬೇ ಚೆನ್ನಾಗಿಲ್ವೋ. ಎಲ್ಲಿ ನೀರು ಬಿಟ್ಟರು ಗೊತ್ತಾಯ್ತಿಲ್ಲ ಎಲ್ಲಿ ಪಂಚರ್ ಐತೆ ಅಂತ. ಹ್ಞೂ ನಾನು ನಿಧಾನಕ್ಕೆ ನೀರು ಹಾಕಿ ಹಾಕಿ ನೋಡಿ ನೋಡಿ ಸಾಕಾಯ್ತು. ಒಂದು ಲೀಟ್ರ್ ಬಾಟ್ಲು ನೀರೆಲ್ಲ ಹಾಕಿದ್ದೀನಿ, ಹಂಗೂ ಎಲ್ಲಿ ಅಂತಲೂ ಗೊತ್ತಾಯ್ತಿಲ್ಲಪ್ಪ. ನೆಕ್ಕಲ್ಲೂ ಏರೋಗೋದು ಗೊತ್ತಾಯ್ತಿಲ್ಲ. ಎಂತ ಮಾಡೋದು ಅನ್ನೋಂಗೆ ಆಗ್ಬಿಟ್ಟದೆ. ಮನೆ ಬರನೇ ಸರಿ ಇಲ್ವೋ. ಥು. ನಕ್ಕದ್ರೂ ಹೋಯ್ತಿಲ್ಲ. ಹ್ಞೂ ಎಲ್ಲಿ ಪಂಚರ್ ಆಯ್ತಪ್ಪ ಆಂಜನೇಯ.
चलो ठीक।
ಮನೆ ಬರೋದೇ ಸರಿ ಇಲ್ಲ. ಪಕಡು ಏ ರಾಡ್ರು ಆಡ್ತೀನಿ. ಗಾಂಡು ನಸೀಬ್.
ये फोन आ गया ना? हाँ, फोन आ गया।
हाँ फोन है हमारा फोन है, तुम्हारा फोन?
हाँ। नहीं, तुम्हारा फोन है ये।
छोड़, ऐसे
हाँ, ऐसे लेता हूँ। बिल्कुल बराबर आ रहा है, कोई टेंशन।
ये तेरे खोलो इधर से
ये कैसे खोलता है? खोलो।
ऐसा ये डाउन करो, डाउन करो भैया।
ये इससे होता है ना?
हाँ डाउन करो, हाँ हाँ थोड़ा ऊपर करके
हाँ हाँ, वो
हो जाएगा। हाँ डाउन हो गया।
हम्म, डाउनलोड।
ये इसलिए पंचर कैसे हो गया पंचर?
पता नहीं, वो लोड भी उतना नहीं।
ಮಳೆ ಬರೋನೇ ಸರಿಯಿಲ್ಲ ಗುರು.
हाँ।
ನೋಡಿಲ್ಲಿ ಇವತ್ತು ನೆನ್ನೆ ಹಾಕ್ಸ್ಕೊ ಬಂದಿರೋ ಟೈರು ಇವತ್ತು ಮತ್ತೆ
ए ना, ये कहाँ लग रहा है?
हाँ हाँ।
ಪಂಚರ್ ಐತೆ. ಹಾಂ ಗಂಡು ನಸೀಬ್ ಅಂದ್ರೆ ಒಂದೇ ಅನಿಸುತ್ತೆ.
ठीक रख
ಓ ಟ್ರಿಪ್ಪಿಂದ ಟ್ರಿಪ್ ಟ್ರಿಪ್ಪಿಗೆ ಇದೇ ಥರ ಐತೈತೆ. ಸಿಕ್ಕಾಪಟ್ಟೆ ಬೇಜಾರಾಯ್ತೈತೆ ಗುರು.
हम्म।
है ना? ये कहाँ लगता है इसमें? है
ಹಾಂ ಐಸೆ ಡಾಲೋ.
लग रहा है कहाँ?
हाँ रुको ना, मैं आते। ये ये पकड़ो, ये टायर पकड़ो।
वो वाला वहाँ है क्या? वो वो वाला वाला लग।
हाँ
बिल रेडी है, फटाफट करो ना, फास्ट में करो।
हाँ क्या हो गया?
बिल रेडी है।
ठीक है हो गया। ये बोल्ट टाइट करके ये ऊपर करो ना, हो जाए।
हाँ हाँ, फास्ट फास्ट में फास्ट में।
बॉल टाइट करो है, एकड़ा खाली ऊपर टंग ये ऐसे घुड़ेगा ना ना।
रुको रुको, हाँ दबा डालो। छोड़ो ये राणो
ये कौन
दबा।
हम्म हम्म बराबर में करो ना, करना जाएगा।
नहीं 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 रुको, ऐसा दबाओ भैया थोड़ा। रुको रुको रुको, छोटा राड दिया, छोटा राड दिया।
ये रख लगो।
थोड़ा सा इधर से भी। हाँ ऊपर करना।
हम्म हम्म
हाँ बोल्ट टाइट करो, बोल्ट टाइट करो।
नीचे ऊपर।
हाँ, नीचे एक, नीचे एक ऊपर। टाइट करो, फुल टाइट करो, फुल टाइट करो। डालो डालो पूरा डालो। ओ ಬಂದ್ ಕರೋ ಭಾಯ್.
फोन भी आ गया, ले पहले बात करो।
ಗುರು ಟೈರ್ ಎಲ್ಲ ಫಿಟ್ ಮಾಡಾಯ್ತು, ಸ್ಟೆಪ್ನಿಗೆ ಹಾಕಿದ್ದೀನಿ. ಇದು ಏರ್ ಡೌನ್ ಐತೆ, ಪಂಚರ್ ಎಲ್ಲ ಐತೆ ಅಂತ ಗೊತ್ತಾಯ್ತಿಲ್ಲ, ಏರ್ ಡೌನ್ ಐತೆ ಒಟ್ಟಿನಲ್ಲಿ. ನೋಡೋಣ, ಇದು ಅಷ್ಟೇ ಕೂತೈತೆ. ಆದರೆ ಇದೇ ನಮ್ಮ ಲಕ್ಷ್ಮೀ ಟೈರ್ ಇದ್ದಂಗೆ ಒಂಥರ, ಇದೇ ಸಾಥ್ ಕೊಡೋದು ಜಾಸ್ತಿ ನನಗೆ. ಏನೋ ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವರು ಯಾರು ಅಂತ ಹೇಳ್ಬಿಟ್ಟು ಜೈ ಪೂರ್ಣಮ್ಮ ಅನ್ಕೊಂಡು ಒಂದ್ಸರಿ ಕೈ ಮುಖ್ಯಣ ಎಲ್ಲ ದೇವ್ರಿಗೂ ವ್ಯತ್ಯಾರದೇ ಬಿಲ್ಲಿಸ್ಕೊಂಡು ಬನ್ನಿ. ಒಳಗಡೆ ಬಂದೆ ನೋಡೋ, ಬಸವೇಶ್ವರ ವೃತ್ತ ಎಷ್ಟು ಚೆನ್ನಾಗಿ ಮಾಡವ್ರೆ ಮೈಸೂರಲ್ಲಿ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಗುರು. ಮೈಸೂರು ಸಿಟಿ ಒಳಗಡೆ ಏನೇ ಹೇಳು, ನಮ್ಮ ಮೈಸೂರು ಸಿಟಿ ಒಳಗಡೆ ಏನೋ ಒಂಥರ ಖುಷಿ. ಸ್ಟ್ಯಾಚುಗಳೆಲ್ಲ ಇರೋದು ನೋಡಿ, ಅರಮನೆ ಪ್ಯಾಲೇಸ್ ನೋಡೋಕೆ ಏನೋ ಒಂಥರ ನಮ್ಮ ಮೈಸೂರೇ ಒಂಥರ ಏನೋ ಫೀಲು ಒಂಥರ, ಅದನ್ನ ಬಾಯಲ್ಲಿ ಹೇಳೋಕ್ಕಾಗಲ್ಲ, ವರ್ಣಿಸೋಕ್ಕೂ ಆಗಲ್ಲ ಆ ಥರ ನಮ್ಮ ಮೈಸೂರು ಸಿಟಿ. ಏನೇ ಹೇಳು ಗುರು. ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಬನ್ನಿ. ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಕಾರಣ ಅಂತ ಅಂದರೆ ಸಿಗ್ನಲಲ್ಲಿ ಫೋನ್ ಯೂಸ್ ಮಾಡಿದರೆ ಕೇಸ್ ಬೀಳ್ತೇವೆ ಇಲ್ಲಿ, ಅದೊಂದು ತೊಂದರೆ. ಇದೊಂದು ನಮ್ಮ ಹಾಸನ ಗಾಡಿ ಲೋಡ್ ನಾವು ಟಿ ನರಸೀಪುರಕ್ಕೆ ಹೋಗ್ತೈತೆ, ಹಂಗಾಗಿ ಅದ್ರ ಹಿಂದಗಡೆನೆ ಜೊತೆಲಿ ಹೋಗ್ತಾ ಇದ್ದೀವಿ. ಅದು ಮುಂದೆ ಹೋಗತ್ತಲ್ಲ, ಎಲ್ಲರೂ ಸೈಡ್ ಹೊಡ್ಕೊಂಡು ಹೋಗೋದತ್ತ ನಾವು ಬಡಾರ ಅಂತ ಕಾಣ್ತಿಲ್ಲ ಅನ್ಸುತ್ತೆ. ಹಿಂದೆ ಇರೋದು ಲಲಿತ್ ಮಾಲು ನೋಡಿ, ಕಾಣ್ತಾ ಐತಲ್ಲ, ಫಿಲಮ್ ಶೂಟಿಂಗ್ ಎಲ್ಲ ನಡೆಯುತ್ತಲ್ಲ, ಇದೆ ಲಲಿತ್ ಮಾಲು. ಎಲ್ಲೆಲ್ಲೋ ದಸರಾ ರೈಟ್ ಎತ್ತಣ್ಣ, ಈ ಸರ್ಕಲ್ ರೈಟ್ ಎತ್ತಣ್ಣ. ಲಲಿತ್ ಮಾಲ್ ರೋಡ್ ಇದೆ ಅಣ್ಣ, ಕಾಣಿಸ್ತಾ ಇಲ್ಲ ಲಲಿತ್ ಮಾಲು. ಫಿಲಮ್ ಫಿಲಮ್ ಎಲ್ಲ ಪೂರ್ತಿ ಶೂಟಿಂಗ್ ಆಯ್ತಲ್ಲ, ಎಲ್ಲಾ ಫಿಲಮು ಶೂಟಿಂಗ್ ಮಾಡ್ತಾರೆ ಇಲ್ಲಿ ಮೈಸೂರಲ್ಲಿ. ನಮ್ಮ ಫೇಮಸ್ ನಮ್ಮ ಮೈಸೂರಿಗೆ. ಕಾಣಿಸ್ತಾ ಇಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಬನ್ನಿ ಹೋಗೋಣ. ಮೈಸೂರು ಮೈಸೂರು ಟಿ ನರಸೀಪುರ. ಫೈನಲಿ ಗುರು ಪಾಯಿಂಟಿಗೆ ರೀಚ್ ಆದೆ. ಸುಮಾರು ಎಷ್ಟು ಗಂಟೆ, ಮೂರುವರೆ ಟೈಮು. ಹೋದ ಸರಿ ನಾನು ಏಳು ಗಂಟೆಗೆ ಬಿಟ್ಟು ಟೈರ್ ಇದಾಗಿತ್ತು. ಈ ಸರಿಲೂ ಟೈರ್ ಇದಾಗಿ ನಾನು ಹೆಚ್ಚು ಕಡಿಮೆ ಹಾಸನ ಬಿಟ್ಟಾಗ ಒಂಬತ್ತು, ಹಾಸನಲ್ಲಿ ಅಂತೀನಿ, ಆಲೂರಲ್ಲಿ ಇದ್ದಾಗಲೇ ಒಂಬತ್ತು ಮುಕ್ಕಾಲು. ನಾನು ಹಾಸನಿಗೆ ಬಂದಾಗ ಹಾಸನ ಬಿಟ್ಟಾಗ ಹತ್ತುವರೆ. ಟೈಮ್ ಕ್ಯಾಚ್ ಮಾಡಿ ಹೊಡೆದೀನಿ. ಅದು ನಾನ್ ಸ್ಟಾಪ್ ಹೊಡೆದಿರೋದು ನಿಲ್ಲಿಸ್ದಂಗೆ ನನ್ನ ಗಾಡಿನ. ಇವತ್ತೇ ಹೊಡ್ಕೊ ಬಂದಿದ್ದು. ದೊಡ್ಡಳ್ಳಿಲಿ ಒಂದೇ ಸ್ಟಾಪ್ ಕೊಟ್ಟಿರೋದು ನನ್ನ ಗಾಡಿ, ಡೀಸೆಲ್ ಹಾಕೋಕೆ ಒಂದು ಸ್ಟಾಪ್ ಅಷ್ಟೇ, ಇನ್ನೆಲ್ಲೂ ನಿಲ್ಲಿಸಿಲ್ಲ. ನಾನು ಈ ಟೈರ್ ಎಷ್ಟು ಸಾಥ್ ಕೊಟ್ಟೈತೆ ಅಂತ ಅಂದರೆ ನನ್ನ ಕಷ್ಟ ಕಾಲದಲ್ಲಿ ಏನೇ ಹೇಳ್ಬೋದು, ಕೆಲವ್ರು ಹೇಳ್ತಾರೆ ಆಗ ಸಣ್ಣ ಪುಟ್ಟದ್ದು ಯಾವ್ದು ಆಗಲ್ಲ ಆಗಲ್ಲ ಅಂತ ನಂಬ್ಕೊಂಡಿರ್ತೀವಿ, ಅದೇ ಟೈರ್ ಸಾಥ್ ಕೊಡೋದು ಜಾಸ್ತಿ. ಇದು ನೋಡಿ, ಇದು ಏರು ಕಮ್ಮಿ ಆಗೇ ಇಲ್ಲ ಇನ್ನೂ, ಇದ್ರಲ್ಲಿ ಇನ್ನೂ ಏರ್ ಐತೆ. ಬೆಳಿಗ್ಗೆ ಏನಾಯ್ತೆ ಫಾಲ್ಟು ಅಂತ ಇದು ಚೆಕ್ ಮಾಡಿಸಿ ಬೆಳಿಗ್ಗೆ ಫಿಟ್ ಮಾಡ್ಬೇಕು ಇಲ್ಲಿಗೆ. ಈ ಟೈರ್ ಭಾರಿ ಹೆಲ್ಪ್ ಮಾಡ್ತದೆ. ಇವತ್ತೆಲ್ಲ ನನಗೆ ಎಷ್ಟೋ ಟೈಮಲ್ಲಿ ನನಗೆ ಈಗ ಎರಡು ಮೂರು ಟ್ರಿಪ್ ಆಯ್ತು ನನ್ನ ಗಾಡಿ ತಗೊಂಡು, ಎರಡು ಮೂರು ಟ್ರಿಪ್ಪಿಂದಲೂ ನನಗೆ ಭಾರಿ ಸಾಥ್ ಕೊಟ್ಟಿರೋ ಟೈರು ಅಂತ ಅಂದರೆ ಇದೇನೆ. ಅದು ಇನ್ನೊಂದು ಟೈರ್ ಇತ್ತು, ಅದು ಬಿಚ್ಚಾಕಿದ್ದೀವಿ. ತುಂಬ ಹೆಂಗೆ ಅಲ್ಲಿಂದ ಕಷ್ಟಪಟ್ಟು ಹೊಡ್ಕೊ ಬಂದಿದ್ದಕ್ಕೆ ಇವತ್ತು ಹದಿನಾಲ್ಕನೇ ಸೀರಿಯಲ್ಲ, ಅವತ್ತು ಹದಿನಾರನೇ ಸೀರಿಯಲಲ್ಲಿ ಇದ್ದೆ, ಇವತ್ತು ಹದಿನಾಲ್ಕನೇ ಸೀರಿಯಲಲ್ಲಿ ಇದ್ದೀನಿ. ಇವೆಲ್ಲ ಪೂರ್ತಿ ನೋಡಿ ಏನು ನಿಂತಿದ್ದಾವೆ ಎಲ್ಲ ನಮ್ಮ ಹಾಸನ ಗಾಡಿನೇ, ಎಲ್ಲ ಬರೀ ಇಲ್ಲೇ ಹೊಡೆಯೋದೆ ಲೋಕಲ್ಲು. ನಂಗೆ ಯಾಕೋ ನಮ್ಮ ಅಣ್ಣವ್ರ ಗಾಡಿನೇ ಅನ್ನಿಸ್ತೈತಲ್ಲ, ಗುರಣ್ಣವ್ರ ಗಾಡಿ ಅನ್ಕೊಳ್ತೀನಿ ಇದನ್ನು. ಕೆ ಫಾರ್ಟಿ ಒನ್ನು ಗುರಣ್ಣವ್ರ ಗಾಡಿನೇ ಇರ್ಬೋದು, ನೋಡುವ. ಬೆಳಿಗ್ಗೆ ಎಲ್ಲ ಸಿಗ್ತಾರೆ. ಈಗ ಆರಾಮಾಗಿ ಮಲ್ಕೊಳ್ಳೋಣ, ಒಂದು ಎರಡು ಅವರ್ ನಿದ್ದೆ ಮಾಡ್ಬಿಟ್ಟು, ಒಂದು ಎರಡು ಅವರ್ ಮೂರು ಅವರ್ ನಿದ್ದೆ ಮಾಡಿಬಿಟ್ರೆ ನೆಮ್ಮದಿ ಜೀವನ. ಎಲ್ರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ನಮ್ಮ ಡ್ರೈವರ್ಗಳ ಪರಿಸ್ಥಿತಿ ನೋಡ್ರಪ್ಪ, ಇಷ್ಟೊತ್ತು ಐತೆ ಮಲ್ಕೊಳ್ಳೋಕ್ಕೆ. ಕೆಲವ್ರು ನಮ್ಮ ಡ್ರೈವರ್ಗಳಿಗೆ ರೆಸ್ಪೆಕ್ಟೇ ಕೊಡಲ್ಲ, ಏನೋ ಮಾತಾಡ್ತಾರೆ. ನಿದ್ದೆ ನೀನು ನೀನು ನಂಬ್ತಿರೋ ಬಿಡ್ತಿರೋ, ನಿದ್ದೆ ಕಣ್ಣು ಉರಿತಾ ಇದ್ದಾವೆ, ಕಣ್ಣು ಚುಚ್ತಾ ಇದ್ದಾವೆ. ಬರಬೇಕಾದ್ರೆ ನನಗೆ ಅಷ್ಟು ಕಣ್ಣು ಚುಚ್ತಾ ಇದ್ದು. ಅಂದರೂ ಕೂಡ ಏನಕ್ಕೆ ಅನ್ನೋದಂದರೆ, ಬೇರೆಯವ್ರ ಮಾಲ್ನ ನಾವು ಸೇಫ್ಟಿಯಾಗಿ ತಂದು ಆ ಫ್ಯಾಕ್ಟ್ರಿ ಹತ್ರ ಬಂದು ಗಾಡಿ ಸೇಫ್ ಮಾಡ್ಕೊಂಡು ಹಾಕತ್ತೀವ, ಇಲ್ಲ ಹೊರಗಡೆ ನಿಲ್ಸಿರ್ತೀವಿ, ಇಲ್ಲ ಇಲ್ಲಿ ಸೀರಿಯಲ್ ಹಿಂದೆ ಆಗುತ್ತೆ ಅನ್ನೋದು ಒಂದು ಕಾರಣಕ್ಕೆ ಬರ್ತೀವಿ. ಇನ್ನೊಂದು ಏನಪ್ಪ ಅಂದರೆ, ಯಾವ್ದಾದ್ರು ಮಾಲ್ ಕಳ್ತನ ಆದರೆ ಇವತ್ತಿನ ರೈಟು ಜೋಳದ ರೈಟ್ ಜಾಸ್ತಿ ಇದೆ, ಒಂದು ಮಾಲ್ ಕಳ್ತನ ಆಗುತ್ತೆ ಅನ್ನೋದೊಂದು ಭಯ. ಯಾರು ಏನೇ ಅನ್ಬೋದು ಗುರು, ಎಷ್ಟೇ ಇದು ಮಾಡ್ಬೋದು, ನಮ್ಮ ಡ್ರೈವರ್ಗಳಿಗೆ ರೆಸ್ಪೆಕ್ಟ್ ಕೊಡೋದೊಂದು ಕಲೀರಿ. ನಿಮ್ಮದು ಸೆಕೆಂಡ್ರಿ, ನೀವು ಎಷ್ಟೇ ಕೋಟಿಗೆ ಬದುಕಿದ್ರೆ ಏನೇ ಮಾಡೋಕ್ಕಾಗಲ್ಲ. ಒಬ್ಬ ಡ್ರೈವರ್ ಇಲ್ಲ ಅಂತ ಅಂದರೆ ನಿಮ್ಮ ಕಾರ್ ತಗೊಂಡು ಹೋಗೋಕ್ಕಾಗಲ್ಲ. ನಿಮ್ಮ ಕೋಟಿ ಬದುಕ್ಬಿಟ್ಟು ನೀನು ಕಾರ್ ಓಡಿಸ್ತಾ ಇರ್ತೀಯ, ನಾನು ಕೋಟಿಗಿದ್ದೀನಿ ಅಂತೀಯ. ಹಂಗೆ ಜನಗಳು ಹೇಳ್ತಾರೆ, ಕೋಟಿಗಿದ್ದೀನಿ ಕಣಪ್ಪ ಹಂಗೆ ಹಿಂಗೆ ಅಂತ ಎಷ್ಟೋ ಜನ ಹೇಳೋರೆ, ನಾನು ನೋಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಹೇಳಿರೋದ್ರಲ್ಲಿ ಕಾರ್ ಡ್ರೈವರ್ಗಳೇ ಇದ್ದಾರೆ, ಅವ್ರಿಗೆಲ್ಲ ಡ್ರೈವರ್ಗಳೇ ಕಾರ್ ಡ್ರೈವರ್ಗಳು. ಅದಕ್ಕೆ ಯಾರಿಗೆ ಆದರೂ ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ಳಿ. ಎಷ್ಟೋ ಜನ ಜಗಳ ಮಾಡಿರೋದುಂಟು, ನೋಡಿದ್ದೀವಿ. ಹೋದ ಟ್ರಿಪ್ಪಲ್ಲಿ ನನಗೆ ಬೆಂಗಳೂರಿಂದ ಕಬ್ಬಣ ತುಮಕಿ ಬಂದಾಗಲೂ ಕೂಡ ಅಲ್ಲಿ ಲೇಬರ್ಗಳು, ಇಲ್ಲಿ ಲೇಬರ್ ಕೆಲವರು ಎಷ್ಟೋ ಜನ ಮುಕ್ಕಾಲು ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ನೈನ್ ಪರ್ಸೆಂಟು ಲೇಬರ್ಗಳು ಒಳ್ಳೆ ಲೇಬರ್ಗಳು ಇರ್ತಾರೆ. ಇನ್ನು ಒಂದು ಪರ್ಸೆಂಟ್ ಅಷ್ಟು ಲೇಬರ್ಗಳು ಸರಿ ಇರಲ್ಲ. ಅವ್ರು ಡ್ರಿಂಕ್ಸ್ ಮಾಡಿಬಿಟ್ಟು ನಂಬ್ತಿರೋ ಬಿಡ್ತೀರ, ಎಷ್ಟು ಜನ ಜಗಳಕ್ಕೆ ಬಂದರು ಗೊತ್ತಾ? ನಾನು ಮೂರು ಜನ ತಳ್ಳಾಡಿದ್ದೀನಿ, ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಏನಕ್ಕೆ ಏನಾದರೂ ಕೆಲವ್ರು ಲೇಬರ್ಗಳ ಬೆಲೆನೇ ಹೋಗ್ಬಿಡುತ್ತೆ.
ಯಾರೋ ಒಬ್ರು ಮಾಡೋದಕ್ಕಿಂತ ಒಬ್ರು ಬೆಲೆ ಹೋಗುತ್ತಲ್ಲ, ಹಂಗೆ ಈಗ ನಮ್ಮ ಡ್ರೈವರ್ಗಳಲ್ಲಿ ಯಾರೋ ಒಂದು ಕೆಟ್ಟದ್ದು ಮಾಡಿದ್ರೆ ಈಗ ಎಲ್ಲ ಡ್ರೈವರ್ಗಳಿಗೂ ಬೈತಾರೆ. ಯಾರೋ ಅಂತ ಇದು ಮಾಡಲಿ, ಎಲ್ಲೋ ನೈಂಟಿ ನೈನ್ ಪರ್ಸೆಂಟು ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಪರ್ಸೆಂಟು ಡ್ರೈವರ್ಗಳು ಚೆನ್ನಾಗಿ ಕರೆಕ್ಟ್ ಇರಲ್ಲ, ಇನ್ನೆಲ್ಲ ಕರೆಕ್ಟ್ ಇರ್ತಾರೆ. ಎಲ್ರಿಗೂ ರೆಸ್ಪೆಕ್ಟ್ ಕೊಡಿ. Good night, sweet dreams. ಮತ್ತೆ ಇನ್ನು ಮೂರು ಅವರ್ ಬಿಟ್ಟು ಮದುವೆ ಹೇಳ್ಬೇಕು. Good night. Finally ಗುರು, ಬೆಳಿಗ್ಗೆ ಏಳು ಗಂಟೆ ಆಗಿದೆ. ಟಾರ್ಪಲ್ ಬಿಚ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಈಗ ಒಂದು ಎಂಟು ಕಡೆ ಒಳಗಡೆ ಹಾಕ್ಸ್ಕೊಂಡಿದ್ದಾರೆ. ಇವ್ರ ಅಂಕಲ್ಲು ನೆನ್ನೆ ಇತ್ತಲ್ಲ ಗಾಡಿ, ಅದೇ ಗಾಡಿ ಇಲ್ಲಿ ಬಂದೈತೆ ಜೊತೇಲಿ. ಅವರು ಒಂದು ಒನ್ ಅವರ್ ಲೇಟಾಗಿ ಬಂದವ್ರೆ. ಹಂಗಾಗಿ ಇಲ್ಲೇ ಅವರ ಅಂಕಲ್ ಎಬ್ಬರಿಸವ್ರೆ. ಟಾರ್ಪಲ್ ಬಿಚ್ಚಾಕೆ ನಾನು ಎದ್ದಿಲ್ಲ, ಏನು ಮಾಡೋಂಗಿಲ್ಲ. ಈ ಒಬ್ಬರೇ ಇರೋದ್ಕಿಂತ ಸಿಂಗಲಾಗಿ ಹಗ್ಗ ಬಿಚ್ಕೊಳ್ಳೋದು, ಆಮೇಲೆ ಹತ್ಬಿಟ್ಟು ಹಗ್ಗ ಲೂಸ್ ಮಾಡ್ಕೋಬೇಕು. ಅಲ್ಲ ಹಗ್ಗ ಎಲ್ಲ ಸುತ್ಕೊಂಡು ನೀಟಾಗಿ ಟಾರ್ಪಲ್ ಇದು ಮಾಡ್ಕೋಬೇಕು. ತಿಂಡಿ ತಿನ್ನೋಕೆ ಹೋಗೋಣ ಅಂದ್ಕೊಂಡು ತಿಂಡಿ ಇನ್ನೂ ಒಂದು ಅರ್ಧ ಗಂಟೆ. ಈಗ ಟಾರ್ಪಲ್ ಬಿಚ್ಚಿ ಎಲ್ಲ ರೆಡಿ ಮಾಡಿ ಗಾಡಿ ಒಳಗಡೆ ಬಿಟ್ಟು ಮೇಲೆ ಹೋಗ್ಬೇಕು ತಿಂಡಿಗೆ. ನಿದ್ದೆ ಕಡ್ಡು ಕಣ್ಣು ಕಣ್ಣು ನೋಡಿದಾಗ ನಂಗಾಗಿದೆ. ಕಣ್ಣು ನೋಡಿ ಹೆಂಗಾಗಿದೆ, ಇನ್ನೂ ನಿದ್ದೆನೇ ತಿರಿಲ್ಲ ಗುರು, ಹಿಂಗಿದ್ದಾವೆ. ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಹಣೆ ಬರಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲೋರು ಯಾರು ಅಂತ ದಡ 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 ಅಂತ ಇದು ಮಾಡಬೇಕು. ಬನ್ನಿ, ಇವಾಗ ನಮ್ಮ ಗಾಡಿಗಳನ್ನ ಸೀರಿಯಲಿ ತಗೊಂಡವ್ರೆ. ಇವಾಗ ಶಾಂಪಲ್ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಇದೇ ವೇ ಬ್ರಿಡ್ಜು ಮಾಮೂಲಿ ಎಲ್ಲ ಗಾಡಿಗಳು ಇವಾಗ ಡರ್ಪಲ್ ಬಿತ್ತವ್ರೆ. ನಾನು ಅಲ್ಲೇ ಬಿಚ್ಕೊಂಡ್ಬಂದ್ಬಿಟ್ಟೆ, ಹೇಗಾರ ಅಲ್ಲಿ ಅಂದ್ಬಿಟ್ಟು ಹೊರಗಡೆ ಇಲ್ಲಿ ಕೂಗಾಡ್ತಾರೆ, ಏ ಬಿಚ್ಲಾಣ ಬಿಚ್ಲಾಣ ಅಂತ ಎಲ್ಲ ಪರಿಚಯ ಆಗ್ಬಿಟ್ಟವ್ರೆ ಚೆನ್ನಾಗಿ ಎಲ್ರಿಗೂ. ಎಲ್ಲರೂ ರೇಗಿಸ್ತಾ ಇರ್ತಾರೆ ಇಲ್ಲಿ ಆಫೀಸರ್ಗಳು. ಅಲ್ಲಿ ನೋಡಿ, ಈಗ ಒಂಬತ್ತು ಗಂಟೆ ಸ್ಟಾರ್ಟು ಮಾಮೂಲಿ ರೆಗ್ಯುಲರು. ಮನೆ ಹೋಗೋಣ ಅಲ್ಲಿ. ಅಲ್ಲಿ ಗುರು ಅನ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಟಾರ್ಪಲ್ ಹಗ್ಗ ಎಲ್ಲ ಬಿಚ್ಚಿ ನೀಟಾಗಿ ಇಟ್ಟಿದ್ದೀವಿ. ಏನು ಸುಸ್ತಾಗೈತೆ ಅಂದರೆ ಟಾರ್ಪಲ್ ಹಗ್ಗ ಬಿಚ್ಚೋದಕ್ಕೆ ಸುಸ್ತಾಗುತ್ತೆ, ಒಬ್ಬೊಬ್ರಿಗೆ ಬಿಚ್ಚೋಕ್ಕೆ ಆಗಲ್ಲ. ನೋಡಿ ಯಾವ ಥರ ಇದೆ. ವಾಟರ್ ಟ್ರಿಪ್ಪಲ್ಲಿ ತೋರಿಸ್ದಂಗೆ ನಿಮಗೆ ಮಿಷನ್ ಅದೇ ಸೇಮ್ ಮೆಟ್ರಲ್ಲೇ ಖಾಲಿ ಆಗ್ತೈತೆ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ. ಫೈನಲಿ ಗುರು ಗಾಡಿ ಎಲ್ಲ ಖಾಲಿ ಆಯ್ತು. ಇವಾಗ ಗಾಡಿ ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದೀವಪ್ಪ ಅಂದ್ರೆ ಸೀದಾ ಊರಿಗೆ ಹೋಗ್ತಾ ಇದೀವಿ, ಎಮ್ ಡಿ ಹೋಗ್ತಾ ಇದೀವಿ. ಇಲ್ಲಿಂದ ಏನು ಲೋಡ್ ಆಗಲ್ಲ. ನಮ್ಮ ಹುಡುಗ ಏನೋ ಲೋಡ್ ಐತೆ ಅಂತ ಹೇಳಿದ್ದ. ಲೋಡ್ ಏನಾದ್ರು ಕನ್ಫರ್ಮ್ ಆದರೆ ಲೋಡ್ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಅಂತ ಅಂದರೆ ಸೀದಾ ಖಾಲಿ ಹೋಗ್ಬೇಕಾಗುತ್ತೆ. ಇಷ್ಟೊತ್ತಾಗೋಗ್ಬಿಡ್ತು. ನಮ್ಮದು ಜೋಳ ಒಂದು ಸ್ವಲ್ಪ ಮಾಯ್ಚರ್ ಅಂತ ಬರುತ್ತೆ, ಅದ್ರಲ್ಲಿ ಕಮ್ಮಿ ಇದೆ, ಅಲ್ಲ ಜಾಸ್ತಿ ಐತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಲ್ ಬರೋದು, ನನಗೆ ಬಿಲ್ ಕೊಡೋದು ಲೇಟ್ ಆಗ್ಬಿಡ್ತು. ಏನು ಮಾಡೋಂಗಿಲ್ಲ, ಒಂದೊಂದು ಟ್ರಿಪ್ಪಲ್ಲಿ ಹಿಂಗೆ ಆಗುತ್ತೆ, ಒಂದೊಂದು ಟ್ರಿಪ್ಪಲ್ಲಿ ಚೆನ್ನಾಗಿರೋ ಮಾಲಿರುತ್ತೆ, ಬೇಗ ಖಾಲಿ ಆಗುತ್ತೆ. ಬನ್ನಿ ಹೋಗೋಣ ಊರಿಗೆ. ಊರಲ್ಲಿ ಈಗ ನಮ್ಮ ಬ್ರದರ್ಸ್ ಎಲ್ಲ ಸಿಕ್ಕಿದ್ರು, ಹಳಬ್ರೆಲ್ಲ ಅವ್ರು ಬರ್ತಾ ಇದ್ದಾರೆ. ಅವರೆಲ್ಲ ಒಟ್ಟಿಗೆ ಹೋಗೋಣ ಅಂದ್ರೆ ಅವ್ರು ಯಾಕೆ ಅಲ್ಲೇ ನಿಲ್ಲಿಸ್ಕೊಂಡ್ರು. ನನ್ನ ಗಾಡಿ ಮುಂದಕ್ಕೆ ಬಂದಿನಿ, ಅಲ್ಲೆಲ್ಲರೂ ಸೈಡ್ಗೆ ಹಾಕೊಂಡು ಫೋನ್ ಮಾಡ್ತೀವಿ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳೋರೆ. ನಾಲ್ಕು ಗಾಡಿ ಹೋಗೋಣ. ಇಷ್ಟೊತ್ತು ಬಂದಾಗ ಇದನ್ನ ನೋಡಿರ್ಲಿಲ್ಲ, ಸಿಕ್ಕಾಪಟ್ಟೆ ಕತ್ಲೆಲ್ಲಿ ಕಾಣೋದು ಅವಾಗ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ, ಆದ್ರೂ ಮಾತ್ರ ಏನ್ ಮಸ್ತಾಗಿ ಕಾಣ್ತೈತೆ ನೋಡಿ ವೆದರು. ಏನೋ ಒಂಥರ ಖುಷಿ ಆಗುತ್ತೆ ಇಂಥ ಜಾಗದಲ್ಲೆಲ್ಲ ನಿಂತ್ಕೊಂಡು ವೆದರ್ ನೋಡೋಕೆ ಮಾತ್ರ. ಮೋಡ ಒಂಥರ ಯಾವ ತರ ಕಾಣ್ತೈತೆ ನೀರಿಗಿರೋದಕ್ಕೂ ಆ ವೆದರ್ಗೂ ಸೈಕಾಗಿ ಕಾಣ್ತೈತೆ ಒಳ್ಳೆ. ಟಾಯ್ ಹಿಂಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿದೆ, ನಿಮಗೂ ತೋರ್ಸೋಣ ಅಂತ. ಖುಷಿ ಆಗುತ್ತೆ ಒಂಥರ, ಏನೋ ಒಂಥರ ಆನಂದ. ತಣ್ಣ ಗಾಳಿ ಬೀಸೈತೆ ಒಳ್ಳೆ, ಫುಲ್ಲು ಖುಷಿ ಆಯ್ತೈತೆ ಒಂಥರ. ಹೋಗಿ ಟೈರ್ ಒಂಚೂರು ಕೆಲಸ ಐತೆ, ಟೈರ್ದು ಏನಾಯ್ತೆ, ಅದು ಏರ್ ಡೌನ್ ಐತೆ, ಏನಾಯ್ತು ಚೆಕ್ ಮಾಡ್ಸೋಣ ಬನ್ನಿ. ಮೈಸೂರಿಗೆ ಹೋಗೋಣ. ಮೈಸೂರು ಹತ್ರ ಬಂದು ಬರೋ ಗಾಡಿನೆಲ್ಲಾನು ಪಾರ್ಕ್ ಮಾಡಿದ್ದೀವಿ, ಊಟ ಮಾಡೋಣ ಅಂತ. ಬರೋ ಹೊತ್ತಿಗೆ ಸಿಗ್ನಲಲ್ಲೆಲ್ಲ ಸಿಕ್ಕಾಪಟ್ಟೆ ತಲೆನೋವು ಆಗೋಗ್ಬಿಡ್ತು. ಎಲ್ಲ ಬ್ರದರ್ಸ್ ಇವರು, ನಮ್ಮ ಅಷ್ಟೇ ಹೊಸಳ್ಳಿ ಬ್ರದರ್ಸ್ಗಳಿವರೆಲ್ಲ. ಬನ್ನಿ ಊಟ ಗೀಟ ಮಾಡ್ಕೊಂಡು ಆರಾಮ ಚಿಲ್ಲ ಹೋಗೋಣ.
ನಮ್ಮ ಬ್ರದರ್ ಒಬ್ರು ಎಗ್ ರೈಸು ಮತ್ತು ಫಿಶ್ ಚೆನ್ನಾಗಿರುತ್ತೆ ಬನ್ನಿ ತಿನ್ನೋಣ ಅಂತೇಳಿ ಹಂಪಾಪುರ ಹತ್ರ ಕರ್ಕೊಬಂದ್ರು. ಟೇಸ್ಟ್ ಮಾತ್ರ ಅಲ್ಟಿಯಾಗಿತ್ತು ಗುರು. ಯಾರಾದ್ರೂ ಈ ಕಡೆ ಬಂದರೆ ದಯವಿಟ್ಟು ಟೇಸ್ಟ್ ಮಾಡಿ, ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ. ಹುಡುಗ ಮಾತ್ರ ಸೂಪರಾಗಿ ಮಾಡ್ತಾನೆ ಹುಡುಗ. ಬಂದು ಅಂತೂ ಇಂತೂ ಬಂದು ಟೈರೆಲ್ಲ ಫಿಟ್ಟಿಂಗ್ ಎಲ್ಲ ಆಯಿತು. ಇವಾಗ ಫಿಟ್ ಮಾಡಿಸ್ತಾ ಇದೀನಿ ಟೈರ್ನ. ಈಗ ಫಿಟ್ಟಿಂಗ್ ಮಾಡಿಸ್ಕೊಂಡು ಹೋಗೋದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. All driver respect. Okay friends, next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.